ಇವತ್ತಿನ ದಿನ ದಾವಣಗೆರೆ ಜಿಲ್ಲೆಯ ಜಿಲ್ಲಾ ಪ್ರಧಾನ ನ್ಯಾಯಾಧೀಶರ ಒಂದು ಆ, ಅಧಿಕೃತ ಇಮೇಲಿಗೆ ಬಾಂಬ್ ಥ್ರೆಟ್ ಕಾಲ್ ಬಂದಿದ್ದು, ಆ ಬಾಂಬ್ ಥ್ರೆಟ್ಟಲ್ಲಿ ತಮಿಳುನಾಡಿನಲ್ಲಿ ಇ ಡಬ್ಲ್ಯೂ ಎಸ್ ರಿಸರ್ವೇಷನ್ ವಿರುದ್ಧವಾಗಿ ಆ, ನಿಮ್ಮ ಒಂದು ಆ, ಇದರ ನ್ಯಾಯಾಧೀಶರ ಕೊಠಡಿಯಲ್ಲಿ ಸುಮಾರು ಹನ್ನೆರಡು ಆರ್ ಡಿ ಎಕ್ಸ್ I ಡಿಗಳನ್ನು ಇಟ್ಟಿದ್ದೇನೆ ಅಂತ ಬಿಟ್ಟೇಳಿ ಒಂದು ಕಾಲ್ ಬಂದ ಹಿನ್ನೆಲೆಯಲ್ಲಿ ಕೂಡಲೇ ಮಾಹಿತಿಯನ್ನು ನಮ್ಮ ಕಂಟ್ರೋಲ್ ರೂಮಿಗೆ ತಿಳಿಸಿದ್ದು, ತಕ್ಷಣವೇ ನಮ್ಮ ಎ ಸಿ ಟೀಮ್ ಹಾಗೂ ಬಾಂಬ್ ಸ್ಕ್ವಾಡ್ ಟೀಮನ್ನು ಕಳಿಸಿಕೊಟ್ಟು ಆ, ಕೋರ್ಟ್ ಆವರಣದಲ್ಲಿ ಎಲ್ಲವನ್ನು ತಪಾಸಣೆ ಮಾಡಲಾಗಿದೆ. ಯಾವುದೇ ರೀತಿಯ ಆ, ಬಾಂಬ್ಗಳು ಪತ್ತೆಯಾಗಿರುವುದಿಲ್ಲ. ಇದೊಂದು ಹುಸಿ ಕರೆ ಅಂತ ಬಿಟ್ಟೇಳಿ ನಾವು ಪರಿಗಣಿಸಿ, ಆದರೂ ಸಹಿತ ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ಚೆಕ್ ಮಾಡಿದ್ದೇವೆ. ಈ ಒಂದು ಹುಸಿ ಕರೆ ಹಿನ್ನೆಲೆಯಲ್ಲಿ ಆ, ಠಾಣೆಯಲ್ಲಿ ನಾವು ಪ್ರಕರಣ ದಾಖಲಿಸ್ಕೊಳ್ಳೋಕೆ ಹೇಳಿದೆವು. ಪ್ರಕರಣ ದಾಖಲಿಸ್ಕೊಂಡು ತನಿಖೆಯನ್ನು ಕೈಗೊಳ್ತೇವೆ.
ಸರ್, ಮೇಲ್ ಬಂದಿದೆ ಅಂತ ಹೇಳಿ.
ಮೇಲ್ ಬಂದಿದೆ. ಅದೇ ಅಫಿಷಿಯಲ್ ಇಮೇಲಿಗೆ ಅವರು ಮೇಲ್ ಕಳಿಸಿದ್ದಾರೆ. ಮೇಲಲ್ಲಿ ಆ, ಈ ಥರ ಹಿಂಗೆ ಬಾಂಬ್ ಬಿಟ್ಟಿದೆ ಅಂತ ಬಿಟ್ಟು ಹೇಳಿದ ಹಿನ್ನೆಲೆಯಲ್ಲಿ ನಾವು ಮುಂಜಾಗ್ರತಾ ಕ್ರಮವಾಗಿ ಎಲ್ಲವನ್ನು ಚೆಕ್ ಮಾಡಿಸಿದ್ದೇವೆ. ಆದರೂ ಸಹಿತ ಯಾವುದೇ ರೀತಿಯ ವಿಧ್ವಂಸಕ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಆ, ಯಾವ ಬಾಂಬ್ ಪತ್ತೆಯಾಗಿರುವುದಿಲ್ಲ. ಆದರೆ ಇದೊಂದು ಹುಸಿ ಕರೆ ಅಂತ ಬಿಟ್ಟೇಳಿ ನಾವು ಖಚಿತಪಡಿಸಿಕೊಂಡು ಈಗ ಒಂದು ಪ್ರಕರಣ ದಾಖಲಿಸಿಕೊಂಡು ತನಿ- ತನಿ- ತನಿಖೆಯನ್ನು ಕೈಗೊಳ್ತೇವೆ.
ಸರ್, ಹಿಂದೆ ಕೂಡ ಡಿ ಸಿ ಆಫೀಸ್ಗೆ ಇದೇ ರೀತಿಯಾದ ಸಂದೇಶ ಬಂತು. ಈ ಇಮೇಲ್ ಅದು ಒಂದು ಸಿಮಿಲಾರಿಟಿ ಇದೆಯಾ ಸರ್?
ಅದು ಚೆಕ್ ಮಾಡ್ತೀವಂತೆ. ಹೋದ ಪ್ರಕರಣ, ಡಿ ಸಿ ಆಫೀಸ್ಗೆ ಬಂದಿರತಕ್ಕಂಥ ಪ್ರಕರಣಗಳನ್ನು ಮತ್ತು ಈ ಪ್ರಕರಣಗಳನ್ನು ಎರಡೂನು ತೋಲನೆ ಮಾಡಿ, ಎರಡು ಒಂದೇ ಕಡೆ ಬಂದಿದೆ ಅಂತ ಬಿಟ್ಟೇಳಿ ತನಿಖೆಯಲ್ಲಿ ಗೊತ್- ಗೊತ್ತಾಗುತ್ತೆ.